ಅವ್ರ ತವ್ರ ಮನೆಗೆ ಅವ್ರು ಹೋಗಿದ್ದಾರೆ, ನಾನು ನನ್ನ ತವ್ರ ಮನೆಗೆ ಬಂದೆ. ಬಂದಿರೋ ಕಾರಣನೇ ಬೇರೆ, ಇಲ್ಲಿ ಆಗ್ ಆಗಿರೋದೇ ಬೇರೆ ಆಯಿತು, ಎಲ್ಲ ಮಿಕ್ಸ್ ಆಗಿ ಹೋಗಿದೆ. ಅಣ್ಣ ತೀರ್ಕೊಂಡ್ರು ನಿನ್ನೆ ಸಡನ್ಲಿ, ಹುಷಾರಿರಲಿಲ್ಲ ಅವ್ರಿಗೆ. ಹಾಗಾಗಿ ಅಮ್ಮ ಅಲ್ಲಿಗೆ ಹೋದರು. ನಾನು ಕೂಡ ನಿನ್ನೆ ಆ ಕಡೆಗೆ ಹೋಗಿದ್ದೆ. Welcome back to YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಬೆಳಗ್ಗೆ ಎದ್ದ ತಕ್ಷಣ ಹಳ್ಳಿ ಕಡೆ ನೋಡಿ ಈ ಥರ ಬೆಳಗ್ಗೆ ಎದ್ದು ಹೊರಸಲು ಕುಂಕುಮ ಹಚ್ಚಿ ರಂಗೋಲಿ ಹಾಕಿ ನಮ್ಮ ಶ್ರೇಯಮ್ಮ ಮಾಡ್ತಾಯಿದ್ದಾಳೆ. ನಾವು ನಮ್ಮ ಅಮ್ಮನ ಮನೆಗೆ ಕೂಡ ಬಂದೀವಿ. ನೋಡಿ, ಇವು ನಮ್ಮ ತಂಗಿ ಮಗ, ಅವನು ಹಾಳು ಮಾಡ್ಲಿಕ್ಕೆ ಹೋಗ್ತಾ ಇದ್ದಾನೆ. ಅಯ್ಯ ನೋಡಿ ಎಷ್ಟು ಎಟ್ಟಿದೆ ನೋಡ ಅವನತ್ತೆ, ಕಾಲಿಂದ ಒರೆಸ್ತಾ ಇದ್ದಾನೆ ಕೂತ ಅವ್ರ ಅಕ್ಕನೊಟ್ಟಿಗೆ. ಅಯ್ಯಯ್ಯ ವೇದು, ಅಕ್ಕ ರಂಗೋಲಿ ಹಾಕ್ತಾಳ್ತಾನೆ ಹೋಗ್ಬಾರ್ದಾಗ. ಮತ್ತೆ ಹೊಂಟ ಬಾಯಿಲಿ ವೇದ ಬಾಯಿಲಿ ಹಿಡಿ, ಫೋನ್ ಬಂದೈತಿ ಹಿಡಿ. ಫ್ರೆಂಡ್ಸ್, ಕಾಲು ಬಂದವ ನಿಲ್ತಾನೆ ಇಲ್ಲ. ಅವ್ರ ಮನೆಗೆ ಒಮ್ಮೆ ನಮ್ಮ ಅಮ್ಮನ ಮನೆಗೆ ಒಮ್ಮೆ ಹೋಗ್ತಾನೆ ಇದ್ದಾನೆ ಓಡಿ ಓಡಿ. ನಮ್ಮ ಶ್ರೇಯಮ್ಮ ನೋಡಿ ಹೊಸ್ತಿಲಿಗೆ ಕುಂಕುಮ ಹಚ್ಚಿ ನೋಡಿ ಇಲ್ಲಿ ಭಂಡಾರ ಕುಂಕುಮ ಎಲ್ಲ ಹಚ್ತಾರೆ ನಮ್ಮಮ್ಮ. ಫ್ರೆಂಡ್ಸ, ನಮ್ಮಮ್ಮ ಇಲ್ಲ ಮನೆಯಲ್ಲಿ. ಮತ್ತೆ ಬಂದ ನೋಡಿ, ಹೋಗ್ಲಿಲ್ಲ. ಅಯ್ಯಯ್ಯಪ್ಪ ಅಯ್ಯಯ್ಯಪ್ಪ, ನಿಲ್ಲಪ್ಪ, ಸರಿ ನಡಿ, ಒಳಗೆ ನಡಿ. ಇವನ್ ಕುಂಕುಮ ರಂಗೋಲಿ ಡಬ್ಬಿ ಚೆಲ್ಲಿಕ್ ಬರತ್ತ ನಾವು. ನಡಿ ಒಳಗಡೆ, ಒಳಗೆ ನಡಿ. ಮತ್ತೆ ಎಲ್ಲಿಕ್ಕಿ? ಅಯ್ಯ, ಮತ್ತೆ ಮನ್ಯಾಗ ಹೋಕ್ಕಿಯ ನೋಡಿ ಫ್ರೆಂಡ್ಸ್. ನಮ್ಮ ಅಮ್ಮಂದು ಮಿನಿ ಗಾರ್ಡನ್ ನೋಡಿ ಮನೆ ಹತ್ತಿರ. ಅಲ್ಲಿ ಟೊಮೆಟೊ ಗಿಡ ಹಕ್ಷ್ ನೋಡಿ, ಇಲ್ಲಿ ಟೊಮೆಟೊ ಗಿಡಗಳದಾವು, ಹೂ ಬಿಟ್ಟವು ಆಲ್ರೆಡಿ. ಇಲ್ಲಿ ನೋಡಿ ಗುಳ್ಳ ಗಿಡಗಳಂತೂ ಮನೆ ತುಂಬ ಬಂದಿದೆ ಗುಳ್ಳ. ಇಲ್ಲಿ ತುಳಸಿ ಗಿಡ ಇದೆ, ಅಲ್ಲಿ ತುಳಸಿ ಇದೆ, ಫುಲ್ಲು ಬಂದಿದೆ. ವೇದು ಅಳ್ಳಾಕ ಅಳ್ಳಾಕತ್ತಿದೆ ಫ್ರೆಂಡ್ಸ್, ಮನೆಗೆ ಹೋಗ್ತಾ ಇಲ್ಲ. ನಂದು ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಕಳಿಸಿದ್ರೆ ಅಳ್ತಾ ಇದ್ದಾನೆ ನೋಡಿ. ಇಲ್ಲಿ ಮೆಣಸಿನ ಗಿಡಗಳು ಎಷ್ಟು ಚೆನ್ನಾಗಿ ಬಂದಿದೆ, ಯಾವೂ ಹಚ್ಚಿಲ್ಲ ಫ್ರೆಂಡ್ಸ್. ಇವರು ತೊಳಿತಾರಲ್ಲ ಗುಳ್ಳ ಕಟ್ ಮಾಡಿ ಅದು ಅದು ನೀ ಬೀಜ ಇದ್ದರೆ ಅದು. ಇದು ಹರಿಪಲ್ಯ ನೋಡಿ ಎಷ್ಟು ಚೆನ್ನಾಗಿದೆ ಹರಿಪಲ್ಯ, ನಮ್ಮಮ್ಮ ಹಚ್ಚಿದ್ದಾರೆ ಹರಿಪಲ್ಯ. ಇದು ಗುಳ್ಳ ಸಸಿ, ಇವೆಲ್ಲ ಫುಲ್ಲು ಗುಳ್ಳ ಸಸಿ, ಪಪ್ಪಾಯಿ, ಕನಕಾಂಬರ ಗಿಡ ನೋಡಿ ಎಷ್ಟೊಂದಿದೆ. ಇಷ್ಟರಲ್ಲೇ ನೋಡಿ ಇಲ್ಲೊಂದು ಇದು ಇದೆ ಟೊಮೆಟೊ, ಇಲ್ಲಿ ಟೊಮೆಟೊ ಗುಳ್ಳ. ಇನ್ನೊಂದು ಏನು ಗೊತ್ತಾ, ಇಷ್ಟರಲ್ಲೇ ನಮ್ಮಮ್ಮ ಎಲ್ಲ ಹಾಕಿದ್ದಾರೆ ನೋಡಿ. ಇಲ್ಲಿ ಇದು ಇದೆ ಕಲ್ಲಂಗಡಿ, ಹಾಗೆ ಶೇಂಗಾ, ನೆಲಗಡಲೆ ಇದು ಕಾಣಿಸುತ್ತಾ ನಿಮಗೆ? ಎಲ್ಲ ಥರ ಹಾಕಿದ್ದಾರೆ. ಅಲ್ಲಿ ಹಾಗಲಬಳ್ಳಿ ಇದೆ, ಅಲ್ಲಿ ಕೂಡ ಹಗಲು ಬಳ್ಳಿ ಮೇಲೆ ಹೋಗಿದೆ, ಮೇಲೆ ಪಪ್ಪಾಯ ಗಿಡ ಹೋಗಿದೆ, ಕಪ್ಪು ತುಳಸಿನೂ ಇದೆ, ಬಿಳಿ ತುಳಸಿನೂ ಇದೆ, ಇಲ್ಲಿ ದಾಳಂಬ್ರಿನೂ ಇದೆ. ಇಷ್ಟೆಲ್ಲ ಇದೆ ನೋಡಿ ನಮ್ಮಮ್ಮ ಮನೆ ಮುಂದೆ ಹಾಕಿರೋದು. ಮತ್ತೆ ಬಂದ ಫ್ರೆಂಡ್ಸ್, ಹೋಗಲಿಲ್ಲ ಇವನು. ಅವ್ರ ಮನೆಗೆ ಹೋಗೋದಕ್ಕೆ ಬೇಡ ಅಂತೆ. ಬಾ ಒಳಗೆ ಹೋಗೋಣ ಬಾ ನಾವು ಬಾ ಫ್ರೆಂಡ್ಸ. ಬಟ್ಟೆ ಇದಾವು, ಪಾತ್ರೆ ಇದಾವು ಅಂತ ಹೇಳಿ ಮಾಡಿದ್ವಿ. ಬಂದು ನೋಡಿ ಇಲ್ಲಿ ಅವ್ರ ಅಣ್ಣನ ಬಂದ. ಈ ಕಡೆ ಬಾ ಪಜ್ಜು, ಈ ಕಡೆ ಕರ್ಕೊಂಬತ್ತಮ್ಮ. ಶ್ರೇಯ ಈ ಕಡೆ ಕರ್ಕೊ ಅವನು. ಏಯ್ ಕರ್ಕೊ, ಎಲ್ಲಿ ಹೊಂಟವ? ಹೌದಾ? ಹ್ಞೂ. ನೀ ತುಟಿಗೆ ಏನು ಮಾಡ್ಕೊಂತಿಪ್ಪ ಈಗ? ತುಟಿಗೆ ಏನಾಗೈತೆ ನಿಂಗೆ? ಬಿದ್ದಿ ನೋಡು, ನೀ ಏನು ಮಾಡ್ಕೊಂಡು ನೋಡಿ ಇಲ್ಲಿ ತುಟಿ ನೀನು ಬಿದ್ದು ನೋವು ಮಾಡ್ಕೊಂಡೈತಿ ಗಡಿ ಇದು. ಅವನು ಮತ್ತೆ ಬಂದ. ಅಳಿಸ್ಬೇಡ ಬಿದ್ದಿಗಿದೆ ಅಂತ ಇಲ್ಲಿ ನಾ ತಗೋತೀನಿ, ತಾ ನಾ ತಗೋತೀನಿ. ಅವನಿಗೆ ಕೂತ್ಕೊಳ್ಳೋದು ಇಷ್ಟ ಆಗಲ್ಲ ಫ್ರೆಂಡ್ಸ್, ಅವನು ಆಟ ಆಡಬೇಕು ಅಲ್ಲ. ಬಾ ಇಲ್ಲಿ, ನಾ ಇಲ್ಲಿ ಬಾ ಕೆಳ, ಅಕ್ಕನ ಬಡಿನೂ ಬಾ, ಈಕಿನ ಅಕ್ಕನ ಬಡಿನೂ ಬಾ. ಹ್ಞೂ, ಏಳು ಹತ್ರ ಬರಲ್ಲ ಅವನು.
ನನ್ನ ಹತ್ರ
ಬ ಬರಪ್ಪ ನೀ ಬೇಡ. ಓ ಓ ಹ್ಞೂ ನೋಡಿ ಅಣ್ಣ ತಮ್ಮ ಮತ್ತೆ ಸಿಗ್ತೇವೆ. ನಮ್ಮ ತಾಯಿ ಇಲ್ಲ ಮನೆಯಲ್ಲಿ, ನಾನು ಮತ್ತು ಶ್ರೇಯ ಇಬ್ಬರೇ ಇರೋದು. ಇಲ್ಲಿ ಚಹಾ ಕೂಡ ಇದೆ, ಕತ್ಲೆ ಆಗುತ್ತೆ ಅವ್ರ ಮನೆ ಸ್ವಲ್ಪ. ಇಲ್ಲಿ ಚಹಾ ಮಾಡಿದೆ ಈಗ ಜಸ್ಟು. ಹಾಗೆ ಡೈರಿಯಿಂದ ಹಾಲು ತರ್ತಾರೆ ಇಲ್ಲಿ. ಡೈರಿಗೆ ಹೋಗಿ ಪ್ಯಾಕೆಟ್ ಹಾಲೆಲ್ಲ ಸಿಗಲ್ಲ, ಡೈರಿಗೆ ಹೋಗಿ ಹಾಲು ತರಬೇಕಾಗುತ್ತೆ. ಹಾಗೆ ಇಲ್ಲಿ ನೋಡಿ ಪಾತ್ರೆ, ಒಂದಿಷ್ಟು ಪಾತ್ರೆ ಇಟ್ಕೊಂಡು ಕೂತಿದ್ದೀವಿ. ರಾತ್ರಿ ಇದು ಪಾತ್ರೆ ತೊಳೆದಿಲ್ಲ, ಇದೊಂದಿಷ್ಟು ಪಾತ್ರೆ ಎಲ್ಲ ತೊಳೆದು ಇನ್ನು ಇದನ್ನು ಮಾಡಬೇಕು. ಚಹಾ ಕುಡಿತೇವೆ ಮೊದಲಿಗೆ, ಚಹಾ ಕುಡಿದ ನಂತರ ನೋಡಿ ಇವ್ರು ಇಲ್ಲಿ ಕೂತಾರೋ ಫ್ರೆಂಡ್ಸ. ತೇಜು ವೇದು ಮಕ್ಕೊಂದಾನು ಅಲ್ಲಿ ಅವ್ರ ಮನೆಯಾಗ. ಪಜ್ಜೆ ಎಲ್ಲಿ ಹೋದೀಗ?
ಗೊತ್ತಿಲ್ಲ.
ಎಲ್ಲಿ ಹೋದ? ಇಲ್ಲಿ ಯಾರೂ ಇಲ್ಲಿಗ. ಮೀನಾಕ್ಷಿ ಅಕ್ಕ ಮನೆಗೆ ಹೋದ ಕಾಣಿಸುತ್ತೆ, ಅಲ್ಲಿಗೆ ಹೋಗಿದ್ದಾನಂತ ಕಾಣಿಸುತ್ತೆ ಫ್ರೆಂಡ್ಸ. ಅವ್ರ ಮಮ್ಮಿಗೆ ಸ್ವಲ್ಪ ಹೊರಗಡೆ ಹೋಗಿದ್ದಾರೆ. ಈಗ ನಮ್ಮ ಮನೆಯಲ್ಲಿ ನೋಡಿ ಎಲ್ಲ ಖಾಲಿ ಖಾಲಿ, ನಮ್ಮ ಅಮ್ಮನೇ ಇಲ್ಲ. ಫ್ಯಾನ್ ಹಾಕಷ್ಟೇ ಒಂದಿಟ. ನಮ್ಮ ಅಮ್ಮನೇ ಇಲ್ಲ, ನಮ್ಮ ತಾಯಿನೇ ಇಲ್ಲ ಮನೆಯಲ್ಲಿ. ಅವ್ರ ತವ್ರ ಮನೆಗೆ ಅವ್ರು ಹೋಗಿದ್ದಾರೆ, ನಾನು ನನ್ನ ತವ್ರ ಮನೆಗೆ ಬಂದೆ. ಯಾಕೆ ಅಂದರೆ ನಾನು ಸ್ವಲ್ಪ ಅರ್ಜೆಂಟಲ್ಲೇ ಬಂದೆ. ನಾನು ಬಂದಿರೋ ಕಾರಣನೇ ಬೇರೆ, ಇಲ್ಲಿ ಆಗಿ ಆಗಿರೋದೇ ಬೇರೆ ಆಯಿತು, ಎಲ್ಲ ಮಿಕ್ಸಾಗಿ ಹೋಗಿದೆ. ನಾನು ಬಂದಿರೋದು ನಮ್ಮ ಯಜಮಾನ್ರ ತಂಗಿಗೆ, ಅಂದರೆ ನಮ್ಮ ನಾದಿನಿಗೆ ಹುಷಾರಿಲ್ಲ ಅಂತೇಳಿ ಆಪ್ರೇಷನ್ ಆಗಿತ್ತು, ಮಾತಾಡ್ಸ್ಕೊಂಡು ಹೋಗ್ಲಿಕ್ಕೆ ಅಂತ ಬಂದೆ. ನಮ್ಮ ತಾಯಿಯವ್ರ ಅಣ್ಣ ತೀರ್ಕೊಂಡ್ರು ನಿನ್ನೆ ಸಡನ್ಲಿ, ಹುಷಾರಿರಲಿಲ್ಲ ಅವ್ರಿಗೆ. ಹಾಗಾಗಿ ಅಮ್ಮ ಅಲ್ಲಿಗೆ ಹೋದರು. ನಾನು ಕೂಡ ನಿನ್ನೆ ಆ ಕಡೆಗೆ ಹೋಗಿದ್ದೆ, ರಾತ್ರಿಗೆ ಬಂದೀನಿ. ಈಗ ಅಮ್ಮ ಅಲ್ಲೇ ಇದ್ದಾರೆ, ತೀರ್ಕೊಂಡ್ರಲ್ಲ ಅವ್ರ ಅಣ್ಣ ಅಲ್ಲೇ ಇದ್ದಾರೆ. ಈಗ ಶ್ರೇಯಾ ನಾನು ಇಬ್ಬರೇ ಇರೋದಿಲ್ಲಿ. ಅದಕ್ಕಾಗಿ ವಿಡಿಯೋನೇ ಮಾಡಿರಲಿಲ್ಲ ಫ್ರೆಂಡ್ಸ್. ಊರಿಂದ ಬಂದ ದಿನವೇ ನಮ್ಮ ಮಾವನವ್ರಿಗೆ ಹುಷಾರಿಲ್ಲ ಅಂತೇಳಿ ಸುದ್ದಿ ಬಂತು. ಹಾಗಾಗಿ ನಾನು ವಿಡಿಯೋ ಮಾಡಲಿಕ್ಕೆ ಹೋಗಿಲ್ಲ. ಈಗ ಎಲ್ಲಿಯೂ ಇದು ಅಮ್ಮನ ಮನೆಗೆ ಇಲ್ಲೇ ಅಷ್ಟೇ ಮಾಡ್ತಾಯಿದ್ದೀನಿ. ಈಗ ನೋಡಬೇಕು ವಾಪಸ್ ರಿಟರ್ನ್ ಯಾವಾಗ ಹೋಗೋದಾಗುತ್ತೋ ಗೊತ್ತಿಲ್ಲ.
ಈಗ ಎಲ್ಲ ಕೆಲಸ ಮಾಡ್ಕೊಂಡು ಶ್ರೇಯಮ್ಮ ನಾನು ನಮ್ಮ ಚಿಕ್ಕಪ್ಪ ಬಂದಿದ್ರು, ಇಷ್ಟೊತ್ತನಕ ಕೂತಿದ್ದೀವಿ. ಈಗ ಬಟ್ಟೆ ತೊಳೆದತ್ತೀನಿ. ಸ್ವಲ್ಪ ಬಿಸಿಲು ಬಿದ್ದಿದೆ ನೋಡಿ, ಕಾಣ್ತಿರ್ಬೋದು ನೋಡಿ. ಅಲ್ಲಿ ಶ್ರೇಯ ಬುಟ್ಟಿಟ್ಟಳಲ್ಲ, ಅಲ್ಲಿ ಬಟ್ಟೆ ತೊಳಿಬೇಕೀಗ. ಬಟ್ಟೆ ತೊಳೆದು ಹಾಕ್ತೇನೆ. ಬಿಸಿಲು ಬಿದ್ದಿದೆ. ನಿನ್ನೆ ನಮ್ಮ ಮಾವನವ್ರು ತೀರ್ಕೊಂಡು ಅಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಬಂತು ನೋಡಿ. ನಮ್ಮ ಅಮ್ಮನ ಗಾರ್ಡನ್ ಆವಾಗಲೇ ತೋರಿಸಿದ್ದೀನಿ, ತುಂಬ ಚೆನ್ನಾಗಿದೆ. ಈಗ ಬಿಸಿಲಿದೆ, ಆದಷ್ಟು ಬಟ್ಟೆ ತೊಳೆದು ಹಾಕ್ತೇನೆ ಮೊದಲಿಗೆ. ವೇದೋ ವೇದು ಬೀಳುದಿಲ್ಲ ಜಿಪ್ ಹಾಕಿನಿ ನೋಡಿ. ನಮ್ಮ ವೇದು ಆಟ ಆಡತಾನ. ವೇದು ಅಣ್ಣ ಇಲ್ಲಿಗೇನೋ ಅವನು ಆಟ ಆಡೋದ್ರೊಳಗದಾನೆ ಫುಲ್. ಬಿತ್ತನ್ ರೊಕ್ಕ ಇಲ್ಲ ಫ್ರೆಂಡ್ಸ, ದುಡ್ಡು ಕೊಟ್ಟಿರಿ, ಮಕ್ಳ ಕೈಲಿ ಕೊಡಬಾರ್ದು ಅಂತ ಹೇಳ್ಬೋದು ನೀವು ಕೂಡ. ನಾನಿಲ್ಲಿ ಮುಂದೆನೇ ಕೂತಿದ್ದೇನೆ, ಅವ್ನಿಗೆ ಎಷ್ಟು ಕೊಟ್ಟಿದ್ದೀನಿ ಅಂತೇಳಿ ಲೆಕ್ಕ ಮಾಡ್ತಾಯಿದ್ದೀನಿ. ಎರಡರ ಗಾಲಿ ಐದು ರೂಪಾಯಿ, ಐದು ಕಾಯಿನ್ ಕೊಟ್ಟಿದ್ದೀನಿ ನೋಡಿ. ಇಲ್ಲಿ ಇಟ್ಕೊಂಡು ಒಂದು ಪರ್ಸ್ ಒಳಗೈತಿ. ಎಲ್ಲೈತಿ ಇನ್ನೊಂದು ಸಾಲ ಇಲ್ಲಿ ಐತಿ ನಾವು. ಹ್ಞೂ ಇವ ಐದು ಲೆಕ್ಕ ಮಾಡಿ ಕೊಟ್ಟಿದ್ದೀನಿ ಅವ್ನಿಗೆ ಆಟ ಆಡಲಿಕ್ಕೆ. ಅಳ್ಳಾಕತ್ತಿದ್ದ ಸ್ವಲ್ಪ ಮರು ಇದು ಮಾಡ್ಲಿಕ್ಕೆ ಅಂಥೇಳಿ. ಹ್ಞೂ ಸಾಕು ಬಿಡಪ್ಪ, ಇನ್ನು ಹೋಗುನು ಹೇಳಿನ. ಚಾ ಕುಡಿತೀಯ? ಆಟ ಆಡತೈತಿ ಗಡಿ ಇದು. ಹುಟ್ಟಿದಾಗ ಸಿಕ್ಕಾಪಟ್ಟೆ ಅಳ್ಮಾರಿದ್ದ ಫ್ರೆಂಡ್ಸ, ಈಗಂತೂ ಅವ್ರ ಅವ್ವನ ಬೇಕಾಗಿಲ್ಲ ಅವನಿಗೆ ಅಲ್ಲ.
ಈಗ ಯಾವ ನನ್ನ ಮುಖ ನೋಡ್ರಂತೆ.
ನಿನ್ನ ತೆಕ್ ಬರದೇ ಇಲ್ಲ ಅವ, ಹೌದಿಲ್ಲ? ಈ ಕೇತಕ್ಕೆ ಹೋಗೇ ಇಲ್ಲ ಫ್ರೆಂಡ್ಸ್ ಅವನು, ಪರಿಚಯನೇ ಇಲ್ಲ ಅವಳು. ಅವಳು ಜಾಸ್ತಿ ಊರಿಗೆ ಬರೋದಿಲ್ಲ, ಪರಿಚಯನೂ ಇಲ್ಲ, ಹಿಂಗಾಗಿ ಕೇತಕ್ಕೆ ಹೋಗೋದಿಲ್ಲ ಅವ. ನೋಡಿ ಇಲ್ಲಿ ನನ್ನ ಚಿಕ್ಕ ತಂಗಿಯವಳು ವೇದುಗಳಮ್ಮ, ಅಂದರೆ ಅವಳು ಇದನ್ನು ಮಾಡ್ತಾಳೆ, ಎಂಬ್ರಾಯ್ಡ್ರಿ ವರ್ಕ್ ಕಲಿತಾ ಇದ್ದಾಳೆ. ಈಗ ನಾನು ಹೋದಾಗ ಸ್ಟಾರ್ಟ್ ಮಾಡಿದ್ಲು ಅಷ್ಟೇ, ಈಗ ಫುಲ್ ಹಾಕ್ತಾ ಇದ್ದಾಳೆ, ಚೆನ್ನಾಗಿ ಹಾಕ್ತಾಯಿದ್ದಾಳೆ. ನಾನು ಆಲ್ಮೋಸ್ಟ್ ಎರಡು ವಾರ ನಿಂತೆ ಅಮ್ಮನ ಮನೇಲಿ, ಆದರೆ ವಿಡಿಯೋ ಮಾಡಲಿಕ್ಕಾಗಲಿಲ್ಲ, ಅದು ಇದು ಅಂಥೇಳಿ. ಒಂದು ವಾರ ಹೋದ ತಕ್ಷಣವೇ ನಮ್ಮ ಮಾವನವ್ರು ಸ್ವಲ್ಪ ತೀರ್ಕೊಂಡ್ರು ಅಂತ ಹೇಳಿದ್ನಲ್ಲ ಸ್ವಲ್ಪ ಆವಾಗಲೇ, ಹಾಗಾಗಿ ಅವಾಗ ಒಂದು ವಾರ ಅಂತೂ ವಿಡಿಯೋನೇ ಮಾಡಲಿಲ್ಲ. ಆಮೇಲೆ ಸ್ವಲ್ಪ ನಮ್ಮತ್ತೆ ಊರಿಗೆ ಹೋಗಿ ಅಲ್ಲಿಂದ ಒಂದು ಸ್ವಲ್ಪ ಆ ಕಡೆಗೆ ಹೋಗಿದ್ವಿ, ಅದು ವಿಡಿಯೋ ಬರುತ್ತೆ. ಇವತ್ತಿನ ಲೆಂತಿ ವಿಡಿಯೋ ಅಂತೂ ಇಲ್ಲ, ಚಿಕ್ಕ ವಿಡಿಯೋ ಇದೆ. ಸಪೋರ್ಟ್ ಮಾಡಿ ಪ್ಲೀಸ್. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೂವು ಅದೆಲ್ಲ ಚೆನ್ನಾಗಿ ಹಾಕ್ತಾ ಇದ್ದಾಳೆ ನನ್ನ ತಂಗಿ ಈಗ ಆಲ್ಮೋಸ್ಟು. ಇಲ್ಲಿ ಪಜ್ಜೆ ಏನು ಮಾಡ್ತಾಯಿದ್ದ, ನಮ್ಮ ಅಮ್ಮನೊಟ್ಟಿಗೆ ಒಂದು ಸ್ವಲ್ಪ ತಮಾಷೆ ಎಲ್ಲ ಮಾಡ್ತಾಯಿದ್ದ. ಇವ್ನು ನೋಡಿ ಚಿಕ್ಕವನು ಆಟ ಆಡ್ತಾ ಇದ್ದಾನೆ ಇಲ್ಲಿ.
ಜೋರು ಇವನು. ಶ್ರೇಯನ ಹತ್ರ ಅಂತೂ ಹೋಗಲೇ ಇಲ್ಲ ನಾವು ಬರುವ ತನಕ, ಬರೀ ನನ್ನನ್ನೇ ಅಂತಿದ್ದ. ನೋಡಿ, ನಾನು ಸ್ವಲ್ಪ ವಿಡಿಯೋ ನಿನ್ನಿದು ಹಿಂದಿಂದು ಕೂಡಿ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ. ಬೆಳಗ್ಗೆ ದೋಸೆ ನೋಡಿ ಹಿಟ್ಟು ಯಾವ ಥರ ಉಬ್ಬಿದೆ. ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಅಕ್ಕಿ, ಮೆಂತ್ಯಕಾಳು ಹಾಕಿ ನಿನ್ನೆ ಸಂಜೆನ ನೆನೆ ಇಟ್ಟು ರಾತ್ರಿ ಮಿಕ್ಸಿಗೆ ಹಾಕಿ ಇಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ ದೋಸೆ ಹಿಟ್ಟು, ಸೂಪರಾಗಿದೆ. ಹಾಗೆ ಕೂಡ ಇಲ್ಲಿ ನಾನೀಗ ಬೇಳೆ ಸಾಂಬಾರು ಕೂಡ ಮಾಡ್ತಾಯಿದ್ದೀನಿ. ಇನ್ನೂ ಅಮ್ಮನ ಮನೆಯಲ್ಲೇ ಇರೋದ್ರಿಂದ ಸುಡ್ತಾ ಇದೆ. ಇಲ್ಲಿ ಬೇಳೆ ಸಾಂಬಾರು ಮಾಡಿದ್ದೇನೆ. ಹಾಗೆ ಇಲ್ಲಿ ಒಂದು ತೆಂಗಿನಕಾಯಿ ಹೊಡೆದು ಚಟ್ನಿ ಕೂಡ ಮಾಡಿದ್ದೀನಿ. ಈಗ ಮಾಡ್ತೇನೆ ಫ್ರೆಂಡ್ಸ್ ಇದನ್ನೀಗ. ಚಟ್ನಿ ಸಾಂಬಾರಂತೂ ರೆಡಿಯಾಗಿದೆ. ಬೆಳಗ್ಗೆ ರೊಟ್ಟಿ ಸ್ವಲ್ಪ ಸಪ್ಪನ್ ಬೇಳೆ ಮಾಡಿಕೊಟ್ಟೆ. ನಮ್ಮವ್ವ ಮಿರಜ್ಗೆ ಹೋದರು, ಅಲ್ಲೊಬ್ರು ಹುಷಾರಿಲ್ಲ ನಮ್ಮ ತಂಗಿ ಅತ್ತಿಗೆ. ನೋಡಿ ಆಟ ಆಡತೈತಿ ನಮ್ಮ ಗಡಿಗಳೆಲ್ಲ ಬಂದು. ಹಾಯ್ ತೇಜು, ಹಾಯ್. ಅಲ್ಲಿ ಸಿರ್ಸು ಚಿನ್ನಿ ಕೆಂಪೆ ಡೊಕ್ಕತ್ತ ನೋಡಿ ನಮ್ಮ ತಂಗಿ ಮಕ್ಕಳು ಫ್ರೆಂಡ್ಸ್. ಇವ್ರು ಸುವಾಕನ ಮಕ್ಕಳು, ಅವರು ಎಲ್ಲಟಿಗೆ ನಮ್ಮ ತಂಗಿ ಮಕ್ಕಳು. ಈಗ ಇಲ್ಲಿ ದೋಸೆ ಅಂತೂ ರೆಡಿಯಾಗಿದೆ. ಹಂಚ ಕಾದಿದೆ, ಹಾಕ್ತೇನೆ ಈಗ. ನೋಡಿ ಫ್ರೆಂಡ್ಸ್, ಇಲ್ಲಿ ದೋಸೆ ರೆಡಿ ಆಗತೈತಿ. ಅದು ಬೇಯಲಿ. ನಾನು ಸ್ವಲ್ಪ ಇನ್ನೂ ಚಹಾ ಕುಡಿದಿಲ್ಲ, ಚಹಾ ಕುಡಿತೀನಿ. ಕಾಸು ಇಟ್ಕೊಂಡಿದ್ದೀನಿ, ಚಹಾ ಮಾತ್ರ ಕುಡ್ದಿಲ್ಲ. ನೋಡಿ ಫ್ರೆಂಡ್ಸ, ದೋಸೆ ರೆಡಿ ಆತವು. ಫ್ರೆಂಡ್ಸ, ಇನ್ನೊಂದು ಏನು ಗೊತ್ತಾ, ನಮ್ಮ ಮನೆಯಲ್ಲಿ ಮಾಡಿದ ಹಾಗೆ ಬೇರೆಯವ್ರ ಮನೆಯಲ್ಲಿ ನಾವು ಮಾಡ್ಲಿಕ್ಕಾಗಲ್ಲ. ನಮ್ಮ ಅಮ್ಮನ ಮನೆಯಿಂದ ನಾನು ಇಪ್ಪತ್ತು ವರ್ಷ ಆಯಿತು ಹೋಗಿ. ಯಾವಾಗಲಾದರೂ ಬರ್ತೀವಿ, ಆದ್ರೆ ಪದೇ ಪದೇ ಮಾಡಲ್ಲ. ಇವತ್ತು ನಮ್ಮಮ್ಮನೂ ಅಷ್ಟೊಂದು ಏನೋ ಈ ಥರ ಎಲ್ಲ ಮಾಡ್ಕೊಂಡು ತಿನ್ನಲ್ಲ. ಅವರಿಗೆ ಶುಗರ ಬಿ ಪಿ ಇರೋದ್ರಿಂದ ಸುಮ್ಮನೆ ಒಂದೆರಡು ರೊಟ್ಟಿ ಅಥವಾ ಚಪಾತಿ ಈ ಥರ ಮಾಡ್ಕೊಂಡು ತಿಂತಾರೆ. ಅದಕ್ಕಾಗಿ ನಾನೇ ಇವತ್ತು ಮಾಡ್ಬೇಕಂತಂದೆ. ಆದರೂ ಅವ್ರ ಮನೆಯಲ್ಲಿ ಇಲ್ಲ ತಿನ್ನೋದಕ್ಕೆ. ಮತ್ತೆ ಹೋದರು ಫ್ರೆಂಡ್ಸ, ಅದೇ ಹೇಳಿದೆಲ್ಲ ಮಿರಜಕ್ಕೆ ಹೋದರು ನೋಡಿ ಈಗ ಬೆಳಗ್ಗೆ. ಮತ್ತು ನಾವೇ ಮಾಡ್ಕೊಂಡೆ ತಿನ್ನಬೇಕಾಯ್ತು. ಈಗ ದೋಸೆ ಅಂತೂ ರೆಡಿಯಾಗಿದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ ದೋಸೆ. ನಿಮಗೆ ಸಾಂಬಾರದು ಹಾಕಿ ತೋರಿಸ್ತೀನಿ. ಅಮ್ಮ ಪೂಜೆ ಮಾಡಿ ಹೋಗಿದ್ದಾರೆ ಆಲ್ರೆಡಿ, ಇಲ್ಲೆಲ್ಲ ಪೂಜೆ ಮಾಡಿ ಹೋಗಿದ್ದಾರೆ. ಅದಕ್ಕಾಗಿ ನೈವೇದ್ಯ ಹಿಡಿದು ಸಿಗ್ತೇನೆ.